ವಿಜೇಂದ್ರನ ಮಾತು ನಾನು ಬೆಲೆ ಕೊಡಲ್ಲ. ರಾಜ್ಯ ಅಧ್ಯಕ್ಷನಾಗಿ ಆಗೋದಕ್ಕೆ ನಿನ್ಗೆ ಯೋ ಏನು ಯೋಗ್ಯತೆ ಇದೆ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೇನೆ. ಹಗುರವಾಗಿ ಮಾತಾಡಿದ್ರೆ ಈಗ ಬೇರೆ ಭಾಷೆಯಲ್ಲಿ ಮತ್ತೆ ಉತ್ತರ ಕೊಡಬೇಕಾಗುತ್ತೆ. ಪಕ್ಷೇತರ ನಾನು ಬಿಜೆಪಿಲಿ ಇಲ್ಲ, ಏನು ಕ್ರಮ ತಗೋತೀಯ ತಗೋ. ಶಿಕಾರಿಪುರದಲ್ಲಿ ಅರವತ್ತು ಸಾವಿರ ಇದ್ದಿದ್ದು ಹತ್ತು ಸಾವಿರಕ್ಕೆ ಬಂದು ಇಳಿದಿದ್ದೀನಿ ನೀನು ಓಟ್ ಲೀಡು. ಶಿಕಾರಿ ನಾನು ಮಾಡ್ತೀನಿ ಬಿಡೋದು ಆಯ್ತು. ಇನ್ನು ಬಚ್ಚ ನೀನು, ಹುಷಾರ ಮಾತಾಡಿ ಇನ್ನೊಂದ್ಸರಿ. ನ್ಯಾಯಾಲಯದಿಂದ ಬಂದು ಎಲ್ಲ ವಕೀಲರ ಹತ್ರ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಲೋಕಸಭೆ ಸ್ಪರ್ಧೆ ಮಾಡಿದ್ದೇನೆ, ನಿಮ್ಮ ಬೆಂಬಲ ಕೊಡಬೇಕು ಅಂತ ಕೇಳಿದಾಗ ಆ ಎಲ್ಲ ವಕೀಲರು ಒಂದೇ ಮಾತಲ್ಲಿ ಹೇಳ್ತಾರೆ, ನೀವು ನಿಂತಿರೋಂಥ ಉದ್ದೇಶ ಸರಿ ಇದೆ, ನಾವು ಖಂಡಿತ ನಿಮಗೆ ಬೆಂಬಲ ಕೊಟ್ಟು ಗೆಲ್ಲಿಸ್ತೀವಿ ಅಂತ ವಕೀಲ ವಕೀಲರುಗಳು ಹೇಳಿದಾಗ ನಿಜಕ್ಕೂ ತುಂಬ ಸಂತೋಷ ಆಯಿತು. ಇವತ್ತು ವಕೀಲರು ಭೇಟಿ ಮಾಡಿದ್ದೇನೆ. ಇವತ್ತು ನೂರಾರು ಜನ ವಕೀಲರು ಅವರು ಸಹಕಾರ ಕೊಡ್ತೀವಿ, ನಮ್ಮ ನಮ್ಮ ಊರಲ್ಲಿ ನಾವು ತಿಳಿಸ್ತೀವಿ, ನಿಮ್ಮ ಕೆಲಸ ಪ್ರಯತ್ನ ಮಾಡ್ತೀವಿ ಅಂತ ಅವ್ರು ಹೇಳಿದ್ದು ತುಂಬ ಸಂತೋಷ ಆಗಿದೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳ್ತೇನೆ. ಇದು ಈ ರೀತಿ ಡಾಕ್ಟ್ರುಗಳನ್ನ, ಇಂಜಿನಿಯರ್ಗಳನ್ನ ಎಲ್ಲರನ್ನೂ ಭೇಟಿ ಮಾಡ್ತೇನೆ. ಗ್ರಾಮೀಣ ಪ್ರದೇಶದಲ್ಲಿರುವಂಥ ರೈತರು, ರೈತರ ಮಕ್ಕಳು, ಹೆಣ್ಮಕ್ಳು ಎಲ್ಲರನ್ನೂ ಕೂಡ ಭೇಟಿ ಮಾಡ್ತೇನೆ. ಒಟ್ಟಾರೆ ಇಡೀ ಜಿಲ್ಲೆಯ, ಇಡೀ ಲೋಕಸಭಾ ಕ್ಷೇತ್ರದ ಎಲ್ಲ ಕಡೆಯೂ ಕೂಡ ನನ್ನ ಜೊತೆಗೆ ನಾರಿ ಶಕ್ತಿ, ಯುವ ಶಕ್ತಿ, ರೈತ ಶಕ್ತಿ ಎಲ್ಲರೂ ನನ್ನ ಜೊತೆಗಿರೋದು ಖಂಡಿತ ನಿಮ್ಮನ್ನು ಗೆಲ್ಲಿಸ್ತೇವೆ ಅನ್ನೋಂಥ ಮಾತು ಹೇಳ್ತಾರೆ. ತುಂಬ ಸಂತೋಷ ಆಗಿದೆ.
ಸರ್, ವಿಜಯೇಂದ್ರ ಅವ್ರು ನಿನ್ನೆ ಒಂದು ಮಾತು ಹೇಳಿದ್ದಾರೆ ಸರ್, ಅಂದರೆ ಪುಕ್ಷಟೆ ಮಾತುಗಳಿಗೆಲ್ಲ ನಾನು ಬೆಲೆ ಕೊಡಲ್ಲ, Eshwarappa ನವ್ರು ಏನು ಮಾಡಿದ್ದಾರೆ ಅಂತ ಜನ
ಶಿವಮೊಗ್ಗ ಕ್ಷೇತ್ರಕ್ಕೆ ಏನು ಅಭಿವೃದ್ಧಿ ಮಾಡಿಲ್ಲ.
ಪುಕ್ಸಟೆ ಮಾತು, ವಿಜೇಂದ್ರನ ಮಾತು ನಾನು ಬೆಲೆ ಕೊಡಲ್ಲ. ರಾಜ್ಯ ಅಧ್ಯಕ್ಷನಾಗಿ ಆಗೋದಕ್ಕೆ ನಿನ್ಗೆ ಯೋ ಏನು ಯೋಗ್ಯತೆ ಇದೆ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೇನೆ. ನಲವತ್ತು ವರ್ಷ ನಾನು ಈ ಪಕ್ಷಕ್ಕೋಸ್ಕರ ಶ್ರಮ ಹಾಕಿದ್ದೇನೆ. ನಿಮ್ಮಪ್ಪ ಪ ಶ್ರಮ ಹಾಕಿದರು ಅಂತ ಆ ಶ್ರಮದಿಂದ ನೀನು ರಾಜ್ಯ ಅಧ್ಯಕ್ಷ ಆಗಿದೆಯಾ? ನಿನಗೆ ಈ ರೀತಿ ಮಾತಾಡೋಕ್ಕೆ ನಿನ್ನ ಯೋಗ್ಯತೆಯೇ ಇಲ್ಲ. ಶಿವಮೊಗ್ಗ ನಗರಕ್ಕೆ, ಜಿಲ್ಲೆಗೆ ನಾನು ಏನು ಮಾಡಿರುತ್ತೆ ಜಿಲ್ಲೆ ಜನಕ್ಕೆ ಗೊತ್ತು, ನಗರದ ಜನಕ್ಕೆ ಗೊತ್ತು. ಶಿವಮೊಗ್ಗ ನಗರ ಜನರೂ ನಿಂಗೆ ಗೊತ್ತಿಲ್ಲ. ಶಿಕಾರಿಪುರದಲ್ಲಿ ಅರವತ್ತು ಸಾವಿರ ಇದ್ದಿದ್ದು ಹತ್ತು ಸಾವಿರಕ್ಕೆ ಬಂದು ಇಳಿದಿದ್ದೀನಿ ನೀನು ಓಟ್ ಲೀಡು. ಮುಂದಿನ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ಏನು ಅಂತ. ತಿಣುಕಿ ತಿಣುಕಿ ಹತ್ತು ಸಾವಿರ ಎಷ್ಟು ಕೋಟಿ ಖರ್ಚು ಮಾಡಿಯೋ ನನಗೆ ಗೊತ್ತಿಲ್ಲ. ಹಾಗಾಗಿ ಹಗುರವಾಗಿ ಮಾತಾಡಿದ್ರೆ ಬೇರೆ ಭಾಷೆಯಲ್ಲಿ ಮತ್ತೆ ಉತ್ತರ ಕೊಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೇನೆ. ಇನ್ನು ಬಚ್ಚ ನೀನು, ಆಯಿತಾ? ನಿಮ್ಮಪ್ಪನ ಶ್ರಮದಿಂದ ನೀನು ಇವತ್ತು ರಾಜ್ಯ ಅಧ್ಯಕ್ಷ ಆಗಿದೆಯಾ. ಇದು ನೆನಪಿಟ್ಕೊಂಡು ನಲವತ್ತು ವರ್ಷ ನಾನು ತಪಸ್ಸು ಮಾಡಿದ್ದೀನಿ ಈ ಪಕ್ಷಕ್ಕೋಸ್ಕರ. ನನಗೆ ಟೀಕೆ ಮಾಡೋಷ್ಟು ಯೋಗ್ಯತೆ ನಿನಗಿಲ್ಲ. ರಾಜ್ಯ ಅಧ್ಯಕ್ಷ ಆಗಿ ಅಲ್ಲೋಗಿ ಆರಾರು ತಿಂಗಳು ಒತ್ತಡ ಕೊಟ್ಟು, ಮೇಲಿನವರು ಒತ್ತಡ ಕೊಟ್ಟು ರಾಜ್ಯಾಧ್ಯಕ್ಷರಾಗ್ಬಿಟ್ರೆ ನೀನು ಬಾಯಿ ಬಂದ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ಯಾ? ಹುಷಾರನ್ನಂತ ಮಾತು ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ.
ಶಿಸ್ತು ಕ್ರಮ ಕೈಗೊಳ್ತೀವಿ ಶಿಸ್ತು ಕ್ರಮ ಪಕ್ಷದಿಂದ.
ಹಾಂ, ಶಿಸ್ತು ಕ್ರಮ ಅವಂತ ತಗೋ, ಇಂಡಿಪೆಂಡೆಂಟನ್ನು ಎತ್ಕೊಂಡು ಬಂದಮೇಲೆ ಶಿಸ್ತು ಕ್ರಮ ತೊಗೊಳೋದು ಏನು ಬಂತು? ಈ ಪಾರ್ಟಿಯಿಂದ ಹೊರಗೆ ಬಂದೇ ಆಯ್ತು ಅರ್ಥ. ನಾನು ಇಂಡಿಪೆಂಡೆಂಟ್ ನಿಂತಿದ್ದೆ ಅಂತ ಅದ್ರ ಅರ್ಥವೂ ಅವನಿಗೆ ಗೊತ್ತಿಲ್ಲ. ರಾಜ್ಯ ಅಧ್ಯಕ್ಷನಿಗೆ, ಬಿ ಜೆ ಪಿ ರಾಜ್ಯಾಧ್ಯಕ್ಷನಿಗೆ ನಾನು ಬಿ ಜೆ ಪಿ ಬಿಟ್ಟು ಪಕ್ಷೇತರ ನಿಂತಿದ್ದೀನಿ ಅರ್ಥವೇ ಇನ್ನು ಶಿಸ್ತು ಕ್ರಮ ಕೊಡು, ಪಕ್ಷೇತರ ನಾನು ಬಿ ಜೆ ಪಿಲಿ ಇಲ್ಲ, ಏನು ಕ್ರಮ ತಗೋತೀಯ ತಗೋ. ಇಂಥ ಗೊಡ್ಡು ಬೆದರಿಕೆ ಹೆದರೋಣಲ್ಲ ನಾನು. ಅದಕ್ಕೋಸ್ಕರ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇವತ್ತು ನನ್ನ ಉದ್ದೇಶ ಏನಿದೆ, ನರೇಂದ್ರ ಮೋದಿಯವ್ರ ಉದ್ದೇಶ, ಅಲ್ಲಿ ಕುಟುಂಬ ರಾಜಕಾರಣ ಕೇಂದ್ರದಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇದೆ, ಅದ್ರ ವಿರುದ್ಧವಾಗಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಮೋದಿ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಅಪ್ಪ ಮಕ್ಕಳಿಂದ ಈ ಪಕ್ಷವನ್ನು ಹೊರಗೆ ತರೋದಕ್ಕೋಸ್ಕರ ನಾನು ಮಾಡ್ತಿರೋ ಪ್ರಯತ್ನ. ನೀನೇ ರಾಜೀನಾಮೆ ಕೊಡಬೇಕು ಅಧ್ಯಕ್ಷ ಸ್ಥಾನಕ್ಕೆ. ನೀನು, ನಿಮ್ಮ ಅಣ್ಣ ಎಂ ಪಿ, ನಿಮ್ಮ ಅಪ್ಪ ಕೇಂದ್ರ ಚುನಾವಣಾ ಸಮಿತಿ ಸದಸ್ಯ, ಇನ್ಯಾರು ಉಳಿದಿರೋ ಎಲ್ಲರೂ ಮಾಡ್ಕೊಂಬಿಡಿ. ನಿಮ್ಮ ಕುಟುಂಬಕ್ಕೋಸ್ಕರ ಇರುತ್ತಾನೆ ಬಿ ಜೆ ಪಿ. ಸಾವಿರಾರು ಜನ, ಲಕ್ಷಾಂತರ ಜನ ರಕ್ತವನ್ನು ಬೆವರು ರೂಪದಲ್ಲಿ ಸುರಿಸಿ ಪಾರ್ಟಿ ಕಟ್ಟಿದ್ದಾರೆ. ನಿನ್ನ ಕೊಡುಗೆ ಏನು? ಹುಷಾರ ಮಾತಾಡಿ ಇನ್ನೊಂದ್ಸರಿ.
Eshwarappa ನವ್ರು ಎಷ್ಟು ಮಾತಾಡ್ತಾರೆ ಅಷ್ಟು ಓಟ್ ರಾಘವೇಂದ್ರನ್ ಜಾಸ್ತಿ ಬೀಳುತ್ತೆ.
ನಿಜ ಇಂಥ ಮಾತಾಡ್ತಾ ಹೋಗು ನೀನು ರಾಜ್ಯ ಅಧ್ಯಕ್ಷನಾಗಿ ಹಿಂಗೆ ಮಾಡ್ತಾ ಹೋಗು, ರಾಘವೇಂದ್ರ ಓಟ್ ಜಾಸ್ತಿ ಬಿಡ್ತಾವೆ. ಶಿಕಾರಿಪುರಕ್ಕೆ ಹೋಗಿ ನೋಡ್ಕೊಂಬ, ಪ್ರತಿ ಹಳ್ಳಿನಲ್ಲಿ ನಿಮ್ಗೆ ಎಷ್ಟು ಸೊಕ್ಕಿದೆ, ನಿಮ್ಮ ವಿರುದ್ಧ ಎಷ್ಟು ಆಕ್ರೋಶ ಇದೆ. ಲಿಂಗಾಯತರಾದಿ ಎಲ್ಲರೂ ನಿಮ್ಮನ್ನು ಬೈತಾ ಇದ್ದಾರೆ. ನಿಮಗೆ ಗೊತ್ತಿಲ್ಲ, ದುಡ್ಡಿಂದ ಮೊನ್ನೆ ಈ ಚುನಾವಣೆ ಗೆದ್ದಿದೆ ಅಂತ ಏನೋ ಮಾತಾಡ್ತಿದ್ದಾರೆ. ಈ ಚುನಾವಣೆ ದುಡ್ಡು ನಡೆಯಲ್ಲ, ಜನ ನನ್ನ ಜೊತೆಗಿದ್ದಾರೆ. ಶಿಕಾರಿಪುರದಲ್ಲಿ ಇವರ ಅಪ್ಪ ಮಕ್ಕಳ ಶಿಕಾರಿ ನಾನು ಮಾಡ್ತೀನಿ, ಬಿಡೋದಿಲ್ಲ ಈ ಸರಿ.
ये काला धन वापस आना चाहिए।
ये चुनाव हिंदुस्तान को बचाने वाला चुनाव है।
ಹತ್ತು ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ. ಹತ್ತು ಕೆಜಿ ಅಕ್ಕಿ ಬೇಕಾ ಬೇಡ?
karnataka ರಾಜ್ಯದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಅವರೆಲ್ಲ ಸಂಸತ್ ಸದಸ್ಯರನ್ನ ಡೆಲ್ಲಿ ಕರ್ಕೊಂಡು ಬರ್ತೇನೆ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.